2017 ಮಾಡಲು, 2017 ಮಾಡಲ್ ಗಾಡಿ ಈ ಕಂಡೀಷನಲ್ಲಿ ಮೈಂಟೈನ್ ಮಾಡಬೇಕು ಅನ್ನೋದಾದರೆ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಫುಲ್ ವಿಡಿಯೋ ನೋಡಿ ಹೇಗಿದೆ ಅನ್ನೋದು ನೋಡ್ಬೋದು. ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಫುಲ್ ಡೀಟೇಲ್ ಹಾಕಿದ್ದೀನಿ. ಅದು 4000 ರೂಪಾಯಿ ಖರ್ಚನ್ನು ಬರೀ 400 ರೂಪಾಯಲ್ಲಿ ನೀವು ಇದು ಮಾಡ್ಬೋದು. ನಾವು ಮಾಡಿಕೊಡ್ತೀವಿ, ಬಟ್ ನಾವು ಮಾಡ್ಕೊಡೋದಾದ್ರೆ 1800 ರೂಪಾಯಿ ಆಗುತ್ತೆ. ನಾವು ಮಾಡ್ಕೊಡೋದಾದರೆ ಸರ್ವೀಸು, ಪಾಲಿಶಿಂಗು, ರಬ್ಬಿಂಗು ಎಲ್ಲ ಸೇರಿ ನಿಮಗೆ 1800 ರೂಪಾಯಿ ಆಗುತ್ತೆ. ಬಟ್ ನೀವೇ ಮಾಡ್ಕೊಳ್ಳೋದಾದ್ರೆ 400 ರೂಪಾಯಲ್ಲಿ ನಿಮಗೆ ಫುಲ್ ಕೆಲಸ ಮಾಡ್ಕೊಬೋದು. ಕೆಲಸ ಇದೆ ಸ್ವಲ್ಪ. ಈ ಒಂದು ಕಂಡೀಷನಲ್ಲಿ ಗಾಡಿ ಇಟ್ಕೊಬೋದು ನೋಡಿ. 4000 ರೂಪಾಯಿ ಕೆಲಸನ ಬರೀ 400 ರೂಪಾಯಲ್ಲಿ ಮುಗಿಸ್ಬೋದು ಅಂತ ಹೇಳಿದ್ರೆ ಯಾರಿಗೆ ಬೇಕಾದರೂ ಮಾಡ್ಕೋಬೋದು. ಅದರಿಂದ ಈ ಕೆಲಸಗಳನ್ನ ನಿಮ್ಮ ಗಾಡಿಗಳು ಮೈಂಟೈನ್ ಮಾಡಬೇಕು ಅನ್ನೋರಿಗೆ ಈ ಕೆಲಸಗಳನ್ನ ಮಾಡಿ ತುಂಬಾ ಪರ್ಫೆಕ್ಟ್ ಆಗಿರುತ್ತೆ, ತುಂಬ ಕ್ಲೀನಾಗಿರುತ್ತೆ, ತುಂಬ ನೀಟಾಗಿರುತ್ತೆ. ಹಾಯ್ ಗೈಸ್, ಸಲಾಮ್, ನಮಸ್ತೆ, welcome to NT periods. NT ಪೀರಿಯಡ್ಸಿಗೆ ಎಲ್ಲರಿಗೂ ಸ್ವಾಗತ ಹೇಳ್ತಾ ಇವತ್ತು ಹೊಸ ಒಂದು ವೀಡಿಯೋ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ವಿಡಿಯೋಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿ ಗಿಜಿ ಬಿಜಿ ಸೌಂಡ್ ಕೇಳಿಸ್ತಾ ಇರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಅಂತ ಹೇಳಿದ್ರೆ ಒಂದು 4000 ರೂಪಾಯಿ ಕೆಲಸನ 400 ರೂಪಾಯಿಲಿ ಹೇಗೆ ಮುಗಿಸ್ಬೋದು ಅನ್ನೋದು ಆ ಒಂದು ಇದನ್ನು ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಇಲ್ಲಿ ಗಾಡಿ ಪಾಲಿಷ್ ಮಾಡ್ತಾ ಇರೋದು, ರಬ್ಬಿಂಗ್ ಪಾಲಿಷ್, ರಬ್ಬಿಂಗ್ ಇಲ್ಲ, ಅದೇ ಪಾಲಿಶಿಂಗ್ ಮಾಡ್ತಾ ಇರೋದು. ನಿಮಗೆ ವ್ಯತ್ಯಾಸ ಗೊತ್ತಾಗಬೇಕು ಅಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಬಂಪರ್ ಕಲರು, ಫೆಂಡರ್ ಕಲರು ಎರಡು ನೋಡಿ ಹೇಗಿದೆ ಅಂತ. ಅದು ನೋಡುವಾಗಲೇ ಹೆಚ್ಚು ಕಮ್ಮಿ ನಿಮಗೆ ಗೊತ್ತಾಗ್ಬಿಡುತ್ತೆ. ನೋಡಿ ಇಲ್ಲಿ ಬಂಪರ್ದು ಫೆಂಡರ್ದು ಕಲರ್ ನೋಡಿ, ಇದರಲ್ಲೇ ವ್ಯತ್ಯಾಸ ಅಂದಾಜು ನಿಮಗೆ ಗೊತ್ತಾಗ್ಬಿಡುತ್ತೆ. ಇದೊಂದು ಎರಡು ನಿಮಗೆ ಇದು ಬರುತ್ತೆ.
ಮಿಚ್ಚು ಕುಡಿಬೇಡ.
ನೋಚಿ ನೋಚಿ, ಇದು ಇದಕ್ಕೆ ಎಷ್ಟೇ, ಇದಕ್ಕೆ ಕ್ರೀಮಿಗೆ ಏನು ಪಾಲಿಶಿಗೆ ಎರಡು ಸೇರಿ, ಹಾಂ ಬೇಸು, ಇದು ಬೇಸು ಕ್ಲಿಯರ್ ಎರಡು ಸೇರಿ, ವೇಸ್ಟು ಎಲ್ಲ ಸೇರಿ 400 ರೂಪಾಯಿ.
400 400 400. ಎರಡು ಸರಿ. ವೇಸ್ಟು ವೇಸ್ಟ್ ಎಲ್ಲ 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 ವೇಸ್ಟು ಕ್ಲಿಯರು ವೇಸ್ಟು ಜೊತೆ ಒಂದು 90.
90ನೂ ಅದ್ರ ಜೊತೆಗೆ ಫ್ರೀಯಾ? ಹಾಂ, ಪಾಲಿಶ್ ತೊಗೊಂಡ್ರೆ 90 ಫ್ರೀ.
ಯಾ ಬ್ರೋ.
ಈಗ ನೋಡಿ, ಈಗ ಪಾಲಿಶ್ ಹಾಕಿ ಇದು ಮಾಡಾಯಿತು. ಮೇಲ್ಗಡೆ ಅದು ಏನು ಹೇಳ್ತಾರೆ, ಫಸ್ಟ್ ಹಾಕಿದ್ದೇನು ರಬ್ಬಿಂಗ್ ಕಾಂಪೌಂಡು, ಅದಾದಮೇಲೆ
ರಬ್ಬಿಂಗ್ ಕಾಂಪೌಂಡು, ಆಮೇಲೆ 3 mm ಪಾಲಿಶು.
ಪಾಲಿಶು. ಇಬ್ಬರು ಒಂದೊಂದು ಕಡೆ ಹಿಡ್ಕೊಂಡು ಮಾಡ್ತಾಯಿದ್ದಾರೆ. ಇದೀಗ ಹೊರಗಡೆ ಹೋಗಿ ಮಾಡಿಸ್ತೀವಿ ಅಂತ ಹೇಳಿದ್ರೆ ಹೆಚ್ಚು ಕಮ್ಮಿ 4000 ರೂಪಾಯಿ. ಇಲ್ಲಿ ನೋಡಿ, ಈಗ ಈ ಥರ ಇದು ಪಾಲಿಶ್, ಮೇಲ್ಗಡೆ ಪಾಲಿಶ್ ಬರುತ್ತೆ. ಇದು ರಬ್ಬಿಂಗ್ ಕಾಂಪೌಂಡ್ ಹಾಕಿ ಉಜ್ಜಿ ಅದಾದಮೇಲೆ ಪಾಲಿಶ್ ಹಾಕಿ ಉಜ್ಜಬೇಕು. ಒಂದು ಅರ್ಧ ಗಂಟೆ ಕೆಲಸ ಸ್ವಂತ ಮಾಡ್ಕೊಳ್ಳೋದಾದರೆ ಈ ಥರ ಕ್ಲಿಯರಾಗಿ ಇಲ್ಲಿ ನೋಡ್ತಾ ಇರ್ಬೋದು ಈಗ ಹೆಂಗೆ ಕಾಣಿಸ್ತಾ ಇದೆ ಅಂತ. ಈ ಪೋರ್ಷನ್ ಆಗಿದೆ, ನಿಮಗೆ ಇಲ್ಲಿ ವ್ಯತ್ಯಾಸ ಗೊತ್ತಾಗ್ತಾ ಇರ್ಬೋದು ನೋಡಿ. ಈ ಫೆಂಡರ್ದು ನೋಡಿ, ಬಂಪರ್ದು ಡಿಫ್ರೆನ್ಸ್ ನೋಡಿ ಗೊತ್ತಾಗುತ್ತೆ. ಗೈಸ್, ಇದು ಬಂದು ಕಾಂಪೌಂಡು ನೋಡಿ. ಈಗ ಏನೇನೋ ತೋರಿಸ್ತಾರೆ ಗೈಸ್ ಇವರು. ಫೆಂಡರ್ದು ಬಂಪರ್ದು ವ್ಯತ್ಯಾಸ ನೋಡಿ. ಈಗ ಒಂದು 2 ನಿಮಿಷದಲ್ಲಿ ಎರಡು ಸೇಮ್ ಒಂದು ಡಿಫ್ರೆನ್ಸಿಗೆ ಬರುತ್ತೆ, ಸೇಮ್ ಒಂದು ಕಲರಿಗೆ ಬರುತ್ತೆ. ಇದು ಕಾಂಪೌಂಡ್ ಹಾಕಿದ್ದಾನೆ. ಇದಾದಮೇಲೆ ಇದ್ರ ಮತ್ತೆ ಇದನ್ನು ಚೆನ್ನಾಗಿ ಉಜ್ಜಿ ತೆಗೆದ್ಮೇಲೆ ಮತ್ತೆ ಇದ್ರ ಮೇಲೆ ಪಾಲಿಶ್ ಹಾಕಿ ಉಜ್ಜಬೇಕಾಗುತ್ತೆ.
ಇವನು ಹೆಚ್ಚು ಕಮ್ಮಿ ಗಾಡಿ ತೊಗೊಂಡು ಒಂದು ವರ್ಷ ಆಯಿತು. ಇದು ಎರಡನೇ ಸಲ ಅಲ್ಲ ಸ್ವಂತವಾಗಿ ಮಾಡ್ತಾ ಇರೋದು. ಒಂದು ಸಲ ಕ್ಲಿಯರ್ ಕೋಟಿಂಗ್ ಮಾಡಿಸಿದ್ದಾರೆ ಗಾಡಿಗೆ, ಆವಾಗ ಅವ್ರ ಕೈಲಿ ಮಾಡಿಸಿದ್ದು. ಅದಾದಮೇಲೆ ಮತ್ತೆ ಒಂದು ಸಲ ಇವನೇ ಮಾಡ್ಕೊಂಡಿದ್ದೆ. ಇವಾಗ ಒಂದು ಸಲ ಈಗ ಒಂದು 5-6 ತಿಂಗಳಿಗೆ ಸಾಕಾಯ್ತು. 400 ರೂಪಾಯಿ ಖರ್ಚು ಮಾಡಿದ್ರೆ 6 ತಿಂಗಳ ತನಕ ಫುಲ್ ಶೈನಿಂಗ್ ಗಾಡಿ.
ಹೌದು,
ಒಳ್ಳೆ ಒಳ್ಳೆ ಒಂದು ಇದು ಬರುತ್ತೆ ಇದರಲ್ಲಿ. ಬರೀ 10% ಕಾಸಲ್ಲಿ ನಿಮಗೆ ಕೆಲಸ ಮುಗಿಸ್ಕೋಬೋದು. ಒಂದು ಅರ್ಧ ಗಂಟೆ 1 ಗಂಟೆ ಕೆಲಸ ಮಾಡಬೇಕಾಗುತ್ತೆ. ನೀಟಾಗಿ ಮಾಡಿದ್ರೆ 1 ಗಂಟೆ ಟೈಮ್ ಮಾಡಿದ್ರೆ ನಿಮಗೆ ಆ ದುಡ್ಡು ಉಳಿಯುತ್ತೆ, ಮತ್ತು ನಿಮ್ಮ ಇಷ್ಟಕ್ಕೆ ನೀವು ಮಾಡ್ಕೋಬೋದು. ಗೈಸ್, ಇದು ನೋಡಿ, ಇದು ಪಾಲಿಶ್ ಮತ್ತು ಈಗ ಕಾಂಪೌಂಡ್ ಹಾಕಿ ಉಜ್ಜಿದಾಯಿತು. ಅದಾದಮೇಲೆ ಮತ್ತೆ ಈಗ ಪಾಲಿಶ್ ಹಾಕಿದ್ದಾನೆ. ಈಗ ಇದಾದಮೇಲೆ ಮತ್ತೆ ಇದನ್ನು ಉಜ್ಜುತ್ತಾನೆ. ಈಗ ಉಜ್ಜಿ ತೆಗೆದ್ರೆ ಹೆಚ್ಚು ಕಮ್ಮಿ ಈಗ ನೋಡಿ ಫೆಂಡರ್ದು ಬಂಪರ್ದು ಹೆಚ್ಚು ಕಮ್ಮಿ ಸೇಮ್ ಕಲರ್ ಬಂತು ನೋಡಿ.
ಮಾಡಿರೋದು ಕಟ್ಟೆ ಇದೆ, ಡೋರ್ ಓಪನ್
ಅಲ್ಲಿ ಕಲರ್ ಡಿಫ್ರೆನ್ಸ್ ಸೇಮ್ ಬಂತು. ಈಗ ಇದು ಉಜ್ಜಿದ್ರೆ ಇನ್ನೂ ಕ್ಲಿಯರಾಗಿ ಬರುತ್ತೆ. ಆಗಲ್ಲ
ಹೌದು, ಎಷ್ಟು ಉಜ್ಜಿ ಉಜ್ಜಿ ನೈಸ್ ಮಾಡ್ತೀವಿ ಅಷ್ಟು ಒಳ್ಳೆದು.
ಏನೋ
ಎಷ್ಟು ಉಜ್ಜಿ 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 ಸ್ಕ್ರ್ಯಾಚ್ ತೆಗಿತೀವಿ ಅಷ್ಟು ಒಳ್ಳೆ.
ಹಾಂ,
ಪ್ರೆಷರ್ ಕೊಡಬಾರ್ದು, ಜಸ್ಟ್ ಮೀಡಿಯಮ್ ಪ್ರೆಷರಲ್ಲಿ ಉಜ್ಕೋ,
ಜಾಸ್ತಿ ಅಮ್ಕ್ಲಬಾರ್ದು, ಜಾಸ್ತಿ ಫ್ರೀ ಆಗ್ಲೂ ಬಿಡಬಾರ್ದು.
ಫ್ರೀ ಆಗ್ಬಿಡಬಾರ್ದು, ಒಂದು ಮೀಡಿಯಮ್ ಪ್ರೆಷರಲ್ಲಿ.
ಒಂದು ಮೀಡಿಯಂ ಪ್ರೆಷರಲ್ಲಿ ಉಜ್ಜುತ್ತಾ ಇರಬೇಕು, ಜಾಸ್ತಿ ಉಜ್ಜಬೇಕಷ್ಟೇ ಅಲ್ವಾ?
ಹೌದು
ಫುಲ್ ಕ್ಲಿಯರು ಇದಾಯ್ತದೆ, ಶೈನಿಂಗ್ ಬರ್ತದೆ, ಆಗ ಪೇಂಟು ಡಲ್ ಆಗೋದಿಲ್ಲ.
ಹೌದು
ಅದೇ ಇದು ಒಳ್ಳೆ ಕೆಲಸ ಕಣ. ಈ ಗಾಡಿ ತೊಳೆದೆಲ್ಲ ನಿಲ್ಸಿರ್ತಾರಲ್ಲ, ಹಾಂ, ಸಣ್ಣ ಪುಟ್ಟ ಲೈನ್ಸು ಈ ತೊಳೆದು ತೊಳೆದು ನೀರಲ್ಲಿ ಈ ನೀರಲ್ಲಿ ಎಲ್ಲ ತೊಳೆದು ಲೈನ್ಸ್ ಎಲ್ಲ ಬಂದಿರ್ತದೆ.
ಹೌದು, ಅವ್ರದ್ದೆಲ್ಲ ಕ್ಲೀನ್ ಆಗೋಯ್ತು, ಎಲ್ಲ ಆಯ್ತು.
ಅಂಥವ್ರಿಗೆಲ್ಲ ಇದು ಚಿಕ್ಕ ಖರ್ಚಲ್ಲಿ ಕ್ಲಿಯರ್ ಆಗಂತ ಒಂದು ಮೆಥಡ್ ಅಂತಲೇ ಹೇಳ್ಬೋದು. ನೋಡಿ ಗೈಸ್, ಹೆಂಗೆ ಅದ್ರದ್ದು ಕ್ರಿಸ್ಟಲ್ ಎಲ್ಲ ಹೊಳಿತಾ ಇದೆ, ಜೊತೆಗೆ ಒಂಚೂರು ಧೂಳು ಕೂತಿರೋದು ಸಮೇತ ಈಗ ಕಾಣಿಸ್ತಾ ಇದೆ. ಅಷ್ಟು ಶೈನಿಂಗ್ ಬಂತು ಗಾಡಿ. 2017 ಮಾಡಲ್ ಗಾಡಿ ಗೈಸ್, ಇದು ಶೋರೂಮ್ ಗಾಡಿ ಅಲ್ಲ, ಅದು ಮೊದಲು ತಿಳ್ಕೊಬೇಕಾಗಿರೋದು. ಇದು ಬಂದು ಗಾಡಿ 2017 ಮಾಡಲು ನಿಸಾನ್ ಟೆರಾನೋ ನೋಡಿ, ನಿಸಾನ್ ಟೆರಾನೋ ಇದು 2017 ಮಾಡಲು. ಗಾಡಿ ಕಂಡೀಷನು, ಗಾಡಿ ಫಿನಿಶು, ಗಾಡಿ ಲೈನಿಂಗು, ಬಾಡಿ ಲೈನಿಂಗ್ ಎಲ್ಲ ಹೇಗಿದೆ ನೋಡಿ. ಅದ್ರ ಜೊತೆಗೆ ಈ ಅಲೋಯ್ಸು, ಆಫ್ಟರ್ ಮಾರ್ಕೆಟ್ ಅಲೋಯ್ಸು, ಇದೀಗ ರೀಸೆಂಟ್ ಹಾಕ್ಸಿರೋದು. ಅಲೋಯ್ಸದು ಕ್ಲಿಯರ್ ನೋಡಿ ಹೇಗಿದೆ, ಏನು ಕ್ಲಿಯರ್ ಆಗೈತೆ. ಆ ಥರ ಗಾಡಿ ಮೈಂಟೈನ್ ಮಾಡೋರಿಗೆ ಇದೆಲ್ಲ ಮಾಡ್ಬೋದು, ಸ್ವಂತವಾಗೇ ಮಾಡ್ಬೋದು. ವಾರದಲ್ಲಿ ಒಂದಿನ ಫ್ರೀ ಆಗಿರುವಾಗ, ವಾರದಲ್ಲಿ ಒಂದಿನ ಅಂತಲ್ಲ, ಒಂದು 6 ತಿಂಗಳು ಒಂದ್ಸಲ ಈ ಥರ ಮಾಡಿದ್ರೆ ಗಾಡಿ ನೀಟಾಗಿರ್ತದೆ.
ಸ್ಟಾರ್ಟಿಂಗ್ ಕಡಿಮೆ ಇದೆ.
ಯಾವುದು ಲೈನ್ಸ್ ಇದೆಲ್ಲ ಇರಲ್ಲ, ಏನೂ ಇರಲ್ಲ, ತುಂಬ ಪರ್ಫೆಕ್ಟಾಗಿರುತ್ತೆ. ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಈಗ ಬಂಪರು ಮತ್ತು ಇದು ಫೆಂಡರು ಎರಡು ಸೇಮ್ ಕಲರಿಗೆ ಬಂತು ನೋಡಿ, ಸೇಮ್ ಡಿಫ್ರೆನ್ಸಿಗೆ ಬಂದೈತೆ ನೋಡಿ.
ಗೈಸ್, ಈಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅಂತ ಗೊತ್ತಿಲ್ಲ. ನೋಡಿ, ಈ ಡೋರಿಂದ ಈ ಕಡೆಗೆ ನೋಡಿ, ಇದರಿಂದ ಈ ಕಡೆಗೆ ನೋಡಿ, ಎರಡು ವ್ಯತ್ಯಾಸಗಳು ನಿಮಗೆ ಗೊತ್ತಾಗುತ್ತೆ. ಇದಿಷ್ಟು ಪಾಲಿಶ್ ಆಗಿದೆ. ಈಗ ಪಾಲಿಶ್ ಆಗಿರೋ ಇದು ನಿಮಗೆ ಡಿಫ್ರೆನ್ಸು ಗೊತ್ತಾಗುತ್ತೆ ನೀಟಾಗಿ. ನೋಡಿ ಇಲ್ಲಿ ಹೇಗೆ ಕಾಣಿಸ್ತಾ ಇದೆ ಅನ್ನೋದು. ಫುಲ್ ಗಾಡಿ ಬಾಡಿನ ಅಂತ ಗೊತ್ತಾಯ್ತಲ್ಲ, ಯಾಕೆಂದ್ರೆ ಮಿರರ್ ಇದ್ದಂಗೆ ನಾವು ಕಾಣಿಸ್ತಾ ಇದೀವಿ ಅದರಲ್ಲಿ. ಆ ಒಂದು ಕ್ಲಿಯರೆನ್ಸ್ ಇದರಲ್ಲಿ ಸಿಗುತ್ತೆ, ತುಂಬಾ ಪರ್ಫೆಕ್ಟ್ ಆಗಿರುತ್ತೆ. ಬರೀ 4000 ರೂಪಾಯಿ ಕೆಲಸನ ಬರೀ 400 ರೂಪಾಯಲ್ಲಿ ಮುಗಿಸ್ಬೋದು ಅಂತ ಹೇಳಿದ್ರೆ ಯಾರಿಗೆ ಬೇಕಾದರೂ ಮಾಡ್ಕೋಬೋದು. ಅದರಿಂದ ಈ ಕೆಲಸಗಳನ್ನ ನಿಮ್ಮ ಗಾಡಿಗಳಿಗೆ, ಗಾಡಿಗಳು ಮೈಂಟೈನ್ ಮಾಡಬೇಕು ಅನ್ನೋರಿಗೆ ಈ ಕೆಲಸಗಳನ್ನ ಮಾಡಿ ತುಂಬಾ ಪರ್ಫೆಕ್ಟ್ ಆಗಿರುತ್ತೆ, ತುಂಬ ಕ್ಲೀನಾಗಿರುತ್ತೆ, ತುಂಬ ನೀಟಾಗಿರುತ್ತೆ. ಸ್ಕ್ರ್ಯಾಚ್ಗಳೆಲ್ಲ ಕವರ್ ಆಗುತ್ತೆ. ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ಸು, ಈ ಲೈನ್ಸ್ ಈ ಥರದ್ದೆಲ್ಲ ತುಂಬಾ ಎಲ್ಲ ಈ ಲೈನ್ಸ್ ಸ್ಕ್ರ್ಯಾಚಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಈ ಎಲ್ಲ ಒಂದು ಪ್ರಾಫಿಟ್ ಸಿಗುತ್ತೆ ನಿಮಗೆ ಇದು ಮಾಡೋದ್ರಿಂದ. ಮತ್ತು ಗಾಡಿನೂ ನೀಟಾಗಿರುತ್ತೆ. ಈಗ ನೋಡಿ, ಇದು ಬಂದು 17 ಮಾಡಲ್ ಗಾಡಿ, ಅದು ಬಂದು 24 ಮಾಡಲು. ಇದು 17 ಮಾಡಲ್ ಗಾಡಿ, ಇದು 24 ಮಾಡಲ್ ಗಾಡಿ. ಎರಡದು ಇದು ನೋಡಿ, ಎರಡು ಸೇಮ್, ಹೆಚ್ಚು ಕಮ್ಮಿ ಸೇಮ್ ಕ್ಲಿಯರಿಟಿ ಕಾಣಿಸ್ತಾ ಇದೆ. ಯಾಕೆಂತ ಹೇಳಿದ್ರೆ ಗಾಡಿನ ಆ ಥರ ಇಟ್ಕೊಳ್ತಾ ಇರೋದ್ರಿಂದ ಮಧ್ಯೆ ಮಧ್ಯೆ ರಬ್ಬಿಂಗ್ ಪಾಲಿಶ್ ಮಾಡಿ ನೀಟಾಗಿ ಇಟ್ಕೊಂಡ್ರೆ ಗಾಡಿನೂ ಶೈನಿಂಗ್ ಇರುತ್ತೆ. ನೀರ್ದು ಯಾವುದು ಈ ಡಾಟ್ಸ್ ಈ ಥರದ್ದೇನು ಬರಲ್ಲ. ಈಗ ನೀರೆಲ್ಲ ಹೊಡೆಯುವಾಗ ಅದ್ರದ್ದು ಡಾಟ್ಸು ಇದೆಲ್ಲ ಕೂತಿರುತ್ತೆ, ಅದೆಲ್ಲ ಕ್ಲಿಯರ್ ಆಗುತ್ತೆ. A to Z ಎಲ್ಲ ಕ್ಲಿಯರ್ ಆಗುತ್ತೆ. ಎಲ್ಲ ಕ್ಲಿಯರ್, ಕ್ರಿಸ್ಟಲ್ ಕ್ಲಿಯರ್ ಅಂತಲೇ ಹೇಳ್ಬೋದು. ಗ್ಲಾಸ್ ನೋಡ್ತಾ ಇರ್ಬೋದು ನೀವು, ಗ್ಲಾಸಲ್ಲಿ ಯಾವುದೇ ಎಲ್ಲೇ ನೀವು ಸರ್ವಿಸ್ ಮಾಡಿಸಿದ್ರು ಗ್ಲಾಸಲ್ಲಿ ಒಂದು ವಾಟರ್ ಡಾಟ್ಸ್ ಇದ್ದೇ ಇರುತ್ತೆ. ಬಟ್ ಇದರಲ್ಲಿ ಅದು ಸಮೇತ ಇಲ್ಲ. ನಾನು ಇಲ್ಲಿ ಕೈ ಇಟ್ಟಿದ್ದು ಸಮೇತ ಮಾರ್ಕ್ ಬಂತು ನೋಡಿ ಇಲ್ಲಿ ಹೇಗಿದೆ ಅಂತ. ಆ ಥರ ಅಷ್ಟು ಕ್ಲಿಯರಾಗಿ ಇಟ್ಟಿರ್ತಾನೆ ಗಾಡಿ. ಈ ಥರ ಗಾಡಿ ಇಡಬೇಕು ಅನ್ನೋರು ಇದು ಮಾಡ್ಬೋದು. ಹಾಗಂತ ಈ ಗಾಡಿ ಸುಮ್ಮನೆ ನಿಲ್ಲಿಸಿರ್ತಾನೆ, ಓಡಿಸೋದಿಲ್ಲ ಅಂತಲ್ಲ, ಗಾಡಿ ಓಡಿಸ್ತಾನೆ. ಗಾಡಿ ಹೆಚ್ಚು ಕಮ್ಮಿ 25 ಕಿಲೋಮೀಟ್ರ್, 26 ಕಿಲೋಮೀಟ್ರ್ ಮೈಲೇಜ್ ಬರೋಂಥ ಗಾಡಿ. ತಿಂಗಳಲ್ಲಿ ಒಂದು 2 ಫುಲ್ ಟ್ಯಾಂಕ್ ಮಾಡ್ತಿಲ್ಲ? ಹಾಂ, 2 ಅಷ್ಟೇನಾ? ತಿಂಗಳಲ್ಲಿ 2 ಫುಲ್ ಟ್ಯಾಂಕ್ ಖಾಲಿ ಆಗುತ್ತೆ. 50-60 ಲೀಟ್ರು ಫುಲ್ ಟ್ಯಾಂಕ್ ಬರುತ್ತೆ, 25 ಕಿಲೋಮೀಟ್ರ್ ಮೈಲೇಜು ಬರುತ್ತೆ. ಆದ್ರೂ ಅಷ್ಟು ಓಡುತ್ತೆ ಗಾಡಿ. ಅಷ್ಟು ಓಡಿದ್ರೂ ಗಾಡಿ ಈ ಕಂಡೀಷನಲ್ಲಿದೆ. ಗಾಡಿ ಎಷ್ಟು ಓಡುತ್ತೋ ಅಷ್ಟೇ ನೀಟಾಗಿರುತ್ತೆ. ನೀಟಾಗಿ ಇಟ್ಕೊಬೇಕು ಅಷ್ಟೇ. ವಾರದಲ್ಲಿ ಒಂದಿನ ಈ ಥರ ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾನೆ. ಈಗ 6 ತಿಂಗಳಲ್ಲಿ ಒಂದ್ಸಲ ಈ ಥರ ಪಾಲಿಶ್ ಇದೆಲ್ಲ ಮಾಡ್ತಾ ಇರ್ತಾರೆ. ಅದರಿಂದ ಗಾಡಿನೂ ನೀಟಾಗಿರುತ್ತೆ. ಗೈಸ್, ಇಲ್ಲಿ ನೋಡಿ ಗೈಸ್, ಇಲ್ಲಿ ಎಲ್ಲ ಫುಲ್ ಈಗ ಶೈನಿಂಗ್ ಆಯಿತು. ಬ್ಯಾಕದು ಈ ಬ್ಯಾಕ್ ಫೆಂಡರ್ ಪೀಸ್ ಐತಲ್ಲ, ಈ ಪೀಸ್ ಬಿಟ್ಟು ಬಾಕಿ ಎಲ್ಲ ಇದಾಗಿ ಅದ್ರದ್ದು ವ್ಯತ್ಯಾಸ ನೋಡಿ ಗೊತ್ತಾಗುತ್ತೆ. ಇದರಲ್ಲಿ ಕ್ಯಾಮ್ರಾದಲ್ಲೇ ಗೊತ್ತಾಗ್ತಾ ಇದೆ ಅಂದರೆ ರಿಯಲ್ ಆಗಿ ನಿಮಗೆ ಫುಲ್ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಅದು ಇದು ಒಂದೇ ಸಲ ಹಾಕ್ಬಾರ್ದು, ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಂದೊಂದು ಪೀಸ್ ಒಂದೊಂದು ಪೀಸ್ ಹಾಕಿ ಅದನ್ನು ಉಜ್ಜಿ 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 ಕ್ಲಿಯರ್ ಮಾಡಬೇಕು. ಅದಾದಮೇಲೆ ಮತ್ತೆ ಇನ್ನೊಂದು ಪೀಸ್ ಹಾಕಿ ಉಜ್ಜಿ ಕ್ಲಿಯರ್ ಮಾಡಬೇಕು. ಚೆನ್ನಾಗಿ ಉಜ್ಜಬೇಕು. ಎಷ್ಟು ಉಜ್ಜುತ್ತೀರಾ ಅದ್ರ ಮೇಲೆ ಶೈನಿಂಗ್ ಬರುತ್ತೆ.
ಚೆನ್ನಾಗಿ ಅಂದರೆ ಉಜ್ಜುತ್ತಾನೆ ಇರಬೇಕು. ಒಂದು 5-5 ನಿಮಿಷನಾದರೂ ಕಮ್ಮಿ ಅಂದರೆ ಒಂದು 5-5 ನಿಮಿಷ ಒಂದು ಕಡೆ ಉಜ್ಜುತ್ತಾನೆ ಇರಬೇಕು. ಅದೇ ಮೈನ್ ಕೆಲಸ ಅದರಲ್ಲಿ. ಆ ಕೆಲಸ ಆದರೆ ನಿಮಗೆ ಗಾಡಿ ಡಬಲ್ ಶೈನಿಂಗ್ ಕೊಡುತ್ತೆ, ಸೂಪರಾಗಿರುತ್ತೆ. ಈ ಥರ 4000 ರೂಪಾಯಿ ಕೆಲಸನ 400 ರೂಪಾಯಲ್ಲಿ ಮುಗಿಸ್ಕೋಬೋದು ನೀವು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾಳೆ ಬೇರೊಂದು ವಿಡಿಯೋ ಜೊತೆಗೆ, ಒಳ್ಳೆಯ ಒಂದು ಟಾಪಿಕ್ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಸಲಾಮ್, ನಮಸ್ತೆ, ಜೈ ಹಿಂದ್, ಜೈ ಕರ್ನಾಟಕ.